ಕೋಟೆ ತಾಲೂಕಿನ ಮಂದಿ ಅಂದರೆ ಹಾಗೇನೆ ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ, ತಾಳ್ಮೆಯಿಂದ, ಮೃದು ಸ್ವಭಾವದಿಂದ ಮಾತಾಡಿಸಿ ನಮ್ಮೆಲ್ಲರನ್ನ ಪ್ರೀತಿಯಿಂದ ಹಚ್ಕೊಂಡ್ರು ಅಂತ ಹೇಳ್ತಾ ನಮ್ಮ ಊರಿನ ಜನಗಳನ್ನ ಹೊಗಳಿದಂತಹ ಸಲ್ಮಾನ್ ರವರಿಗೆ ಧನ್ಯವಾದಗಳು.
ಕೇವಲ ವಿದ್ಯೆಯಿಂದ ಕಲಿತಿದ್ದು ಅಲ್ಪ ಕಾಲದವರೆಗೆ, ಅದೇ ವಿದ್ಯೆಯನ್ನು ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತರೆ ಅದು ಅನಂತ ಕಾಲದವರೆಗೆ ಅಂತಹ ಹೇಳುತ್ತಾ ನಾನು ನನ್ನ ಈ ಸಮಾರಂಭಕ್ಕೆ ಭವ್ಯ ಸ್ವಾಗತವನ್ನು ಕೋರುತ್ತೇನೆ. ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಸುಮಾರು ಮನೆಗಳಿದೆ. ಈ ಬಡವರು ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ಸು ಮತ್ತು ಒಕ್ಕಲಿಗರು ತುಂಬ ಜನಗಳಿದ್ದಾರೆ. ಸೊ ನಾವು ಗ್ರೂಪ್ ಗ್ರೂಪಾಗಿ ಎಲ್ಲ ಮನೆಗಳಿಗೂ ಹೋಗಿ ಅಲ್ಲಿ ಕಷ್ಟ ಸುಖಗಳು ಮತ್ತು ಅವ್ರಿಗಿರೋ ತೊಂದರೆಗಳು ಮತ್ತು ಅವ್ರಿಗೆ ಯಾವ ರೀತಿ ನಮ್ಮ ಸಹಕಾರದಿಂದ ತಲುಪಬೇಕಾಗಿರುವ ಸವಲತ್ತುಗಳು ತಲುಪ್ತಾ ಇದೆಯಾ ಇಲ್ವಾ, ಮತ್ತು ಅದ್ರ ಬಗ್ಗೆ ಮತ್ತು ನಮ್ಮ ಕಡೆಯಿಂದ ಏನು ಸಲಹೆಗಳು ಅವ್ರಿಗೆ ಕೊಡ್ಬೋದು, ಮತ್ತು ಇಲ್ಲಿ ಯಾವ ಥರ ನಾವು ಡೆವಲಪ್ಮೆಂಟ್ ಮಾಡ್ಬೋದು ಅಂತೆಲ್ಲ ಹೇಳಿ ನಮ್ಮದು ಒಂದು field work, socio economic field work report ನಾವು ತಯಾರು ಮಾಡಿ ನಮ್ಮ ಯೂನಿವರ್ಸಿಟಿಗೆ, KSO ಯೂನಿವರ್ಸಿಟಿಗೆ ನಾವು ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಏನಾಗಿದೆ, ಆಲ್ರೆಡಿ ನಮ್ಮ GB Saragur ಗ್ರಾಮ ತುಂಬ ಡೆವಲಪ್ ಆಗಿದೆ. ನಮ್ಮ ಸಮುದಾಯ ಭವನ ಇದೆ, ದೇವಸ್ಥಾನ ಇದೆ, ಎಸ್ಪೆಷಲಿ ಟಾಯ್ಲೆಟ್ಸ್ ಇದೆ, ಕ್ಲೀನ್ ಟಾಯ್ಲೆಟ್ಸ್ ಇದೆ, ಮತ್ತು ರೋಡ್ಗಳಿದೆ. ಮತ್ತು ಇಲ್ಲಿ ಯಾವುದೇ ಮನೆಗೆ ಹೋದರೂ ಕೂಡ ನಿಮಗೆ ನೀರು ಮತ್ತು ತಿನ್ಲಿಕ್ಕೆ ಏನಾದರೂ ಕೊಟ್ಟೆ ಕೊಡ್ತಾರೆ, ಮತ್ತು ಚಾಪೆ ಒದಿಸ್ತಾರೆ, ಮತ್ತು ಒಳಗಡೆ ಕರೀತಾರೆ, ಮತ್ತು ಅವರು ಅವ್ರ ಊರಿನವರೇ ಅಂತ ತುಂಬ ಪ್ರೀತಿ ಕೊಟ್ಟು ಮಾತಾಡಿಸ್ತಾರೆ. ಸೊ ಇದರಿಂದ ನಾವು ತುಂಬ ಕಲ್ತಿದ್ದೀವಿ. ನಾವು ಆಲ್ಮೋಸ್ಟ್ 5 ಡೇಸ್ ಹೆಂಗೋಯ್ತು ಅಂತ ನಮ್ಗೆ ಗೊತ್ತಾಗಿಲ್ಲ. ಮತ್ತು ಇಲ್ಲೂ ನಾವು ಇನ್ನೂ ಒಂದು ವಾರ, ಇನ್ನೂ ಒಂದು 10 ದಿನ ಇದ್ದರೂ ಕೂಡ ನಾವು ತುಂಬ ಕಲಿಬೋದು. ಮತ್ತು ಎಸ್ಪೆಷಲಿ ನಮ್ಮ ಗುಂಜಾಲ್ ಸಾಹೇಬರು, ನಮ್ಮ ಸುಕೇಶ್ ಸಾಹೇಬರು, ನಾವೆಲ್ಲ ಟೋಪಿ ಹಾಕ್ಕೊಂಡು ನಾವೆಲ್ಲ ಬಿಸಿಲಲ್ಲಿ ಅವಾಯ್ಡ್ ಮಾಡ್ತಾ ಇದ್ರೆ ಅವರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಸಾಯಂಕಾಲದವರೆಗೂ ಆಲ್ಮೋಸ್ಟ್ ಬಿಸಿಲಲ್ಲಿ ನಿಂತ್ಕೊಂಡು ನಮಗೆಲ್ಲ ಏನೂ ತೊಂದರೆ ಆಗದಿರೋ ಥರ ನಮಗೆ ಅವರು ನಮ್ಮ ಫ್ಯಾಮಿಲಿ ಅವ್ರ ಥರ ನಮ್ಮನ್ನು ಟ್ರೀಟ್ ಮಾಡಿ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಸೊ ಅವರು ಸಹಕಾರ ನಾವು ಯಾವತ್ತೂ ಮರೀಲಿಕ್ಕಾಗಲ್ಲ. ಸೊ ಅವ್ರಿಗೆ ನಿಮ್ಮ ಎಲ್ಲ ಕಡೆಯಿಂದನೂ ದೊಡ್ಡ ವಂದನೆಗಳು. ಮತ್ತು ನಮ್ಮ ಗುಂಜಾಲ್ ಸಾಹೇಬ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬ ಹೇಳಬೇಕು, ಅದಕ್ಕೆ ತುಂಬ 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 ಲೇಟ್ ಆಗಿಬಿಡುತ್ತೆ. ಮತ್ತು ನಮ್ಮ ಸರ್ ಹೆಂಗೆ ಅಂತ ಹೇಳಿದ್ರೆ ಹುಲಿ ಇದ್ದಂಗೆ, ಮಾತು ತುಂಬ ಸ್ಟ್ರಾಂಗ್ ಆಗಿರ್ತದೆ. ಮತ್ತು ಅದಾದ್ಮೇಲೆ ಒಂದು 5 ಮಿನಿಟ್ಸ್ಗೆ ಅವರು ಮತ್ತೆ ತಂದೆ ಥರ ಹೇಳ್ತಾರೆ ಅವರು. ಅಷ್ಟು ಒಳ್ಳೆ ಸರು. ಮತ್ತು ಅವರು ಉದ್ದೇಶ ಏನು, ಎಲ್ಲ ಸ್ಟೂಡೆಂಟ್ಸು ಪಾಸ್ ಆಗಬೇಕು, ಎಲ್ಲ ಸ್ಟೂಡೆಂಟ್ಸ್ಗೆ ಒಳ್ಳೇದಾಗ್ಬೇಕು ಅಷ್ಟೇ. ಅದಕ್ಕೆ ಏನೇನು ಬೇಕೋ ಅವ್ರು ಎಲ್ಲ ಹೇಳ್ತಾರೆ. ಯಾವಾಗ ನಮಗೆ ಸಿಕ್ಕಿದ್ರು ಕೂಡ ಅವ್ರು ಬರೀ ಮಾತಾಡೋದು ಈ ನಮ್ಮ MSW ಇದ್ರದ್ದು ಮಾತ್ರ ಮಾತಾಡ್ತಾರೆ, ಬೇರೆ ಏನು ಪರ್ಸನಲ್ ಮಾತಾಡಲ್ಲ. ನೀವು ಅದು ಓದ್ಕೊಳ್ಳಿ, ಇದು ಓದ್ಕೊಳ್ಳಿ, ಫೀಲ್ಡ್ ವರ್ಕ್ ಆಯ್ತಾ, ನನ್ನ ರಿಪೋರ್ಟ್ ಕಲೆಕ್ಟ್ ಮಾಡಬೇಕು, ನಾಳೆ ವೈವೋ ಇದೆ. ಸೊ he will be ನಮ್ಗೆ ನಮ್ಮೆಲ್ಲರಿಗಿಂತನೂ ಅವ್ರ ಮೈಂಡಲ್ಲಿ ತುಂಬ ನಮ್ಮ ಬಗ್ಗೆ ಕಾಳಜಿ ಇದೆ.
ನಾನು ಲಾಸ್ಟ್ ಎಜುಕೇಷನ್ ಮಾಡಿದ್ದು 2013 2014ನೇ ಇಸ್ವಿಯಲ್ಲಿ BSWನ ರೆಗ್ಯುಲರ್ ಆಗಿ ಮಾಡಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ನನಗೆ ಎಜುಕೇಷನ್ ಮಾಡೋಕ್ಕೆ ಆಗಲಿಲ್ಲ, ಕೆಲಸದ ಒತ್ತಡ, ಫ್ಯಾಮಿಲಿ ಇದರಿಂದ. ಸೊ ಇಲ್ಲಿ ಕ್ಯಾಂಪಿಗೆ ಬರಬೇಕಾದ್ರೆ ಫ್ಯಾಮಿಲಿಯಲ್ಲಿ ಬಿಟ್ಟು ಬರಬೇಕು ಅಂತೇಳಿ ಒಂದು ಮನಸ್ಥಿತಿ ಇತ್ತು. ಬಟ್ ಕ್ಯಾಂಪಿಗೆ ಬಂದಮೇಲೆ ತುಂಬ ಇಷ್ಟ ಆಯಿತು. ಗುಂಜಾಲ್ ಸರ್ಗಂತೂ ತುಂಬ ಸರಿ ಫೋನ್ ಮಾಡಿ ಮಾಡಿ ರಾತ್ರಿ 10 ಗಂಟೆವರೆಗೂ ಬಿಟ್ಟಿಲ್ಲ, ತಲೆ ತಿಂದಿದ್ದೀನಿ. Sorry sir, thank you.
ನಿಮ್ಮ ಅನಿಸಿಕೆಗೆ ಧನ್ಯವಾದಗಳು. ಶ್ರೀನಿವಾಸ್ ರವರಿಂದ ಅನಿಸಿಕೆಗಳು.
ಮತ್ತು ಈ ಒಂದು MSW ಆಯ್ಕೆ ಮಾಡೋದಕ್ಕೆ ಮೇಯ್ನ್ ಕಾರಣ ಅಂತಂದರೆ, ನಾನು ಬ್ಯಾಕ್ಗ್ರೌಂಡ್ ನನ್ನ ಒಂದು ಕೆಲಸ ಬಂದ್ಬಿಟ್ಟು ಸೋಷಿಯಲ್ ವರ್ಕ್ ಅಂತಂದರೆ ವುಮೆನ್ ಎಂಪವರ್ಮೆಂಟ್ ಮೇಲೆ ನಾವು ನಮ್ಮ ಕಂಪ್ನಿಲಿ ಕೆಲಸ ಮಾಡೋವಂಥದ್ದು. ಆದ್ದರಿಂದ ಈ ಸೋಷಿಯಲ್ ವರ್ಕ್ ಇನ್ನೂ ಜಾಸ್ತಿ ಸ್ಟಡಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಬರೀ ವುಮೆನ್ ಎಂಪವರ್ಮೆಂಟ್ ಅಲ್ಲದೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಯಾವ ಥರ ಸೋಷಿಯಲ್ ವರ್ಕ್ ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನೋದಕ್ಕೋಸ್ಕರ MSW ಕೋರ್ಸ್ನ ಆಯ್ಕೆ ಮಾಡಿಕೊಂಡೆ. ಮತ್ತು ನಂದು ವೆರಿ ಫಸ್ಟ್ ಬ್ಯಾಚ್, ನಮ್ಮದು ಬ್ಯಾಚು. ನಾನು ಇಲ್ಲಿ ಓದು ವರ್ಕ್ ಕ್ಯಾಂಪಲ್ಲಿ ನಾನು ಅಟೆಂಡ್ ಮಾಡೋಕ್ಕಾಗಲಿಲ್ಲ ಕಾರಣಗಳಿಂದ. ಅದಕ್ಕೆ ಈ ಕ್ಯಾಂಪ್ನ ನಾನು ಅಟೆಂಡ್ ಮಾಡಿ ತುಂಬ ಎಕ್ಸ್ಪೀರಿಯನ್ಸ್ನ ಗೇನ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಮ್ಮ 14 ಡೇಸು ಬೇರೆ ಆರ್ಗನೈಸೇಷನ್ಸ್ ವಿಸಿಟ್ ಆಗಿರ್ಬೋದು, ಆ ವಿಸಿಟಲ್ಲಿ ಕಲ್ತಿರೋ ಅಂಥದ್ದು ತುಂಬ ಇದೆ. ಯಾಕೆಂತಂದರೆ MSWದಲ್ಲಿ ಡಿಸ್ಟೆನ್ಸ್ ಮೋಡಲ್ಲಿ ನಮಗೆ ಕೊಟ್ಟಿರೋದೇ ಒಂದು ದೊಡ್ಡ ವಿಷಯ. ಅದರಲ್ಲೂ ನಾವು ಈ ಥರ ಫೀಲ್ಡ್ ವರ್ಕ್ಸ್ ಎಲ್ಲ ಮಾಡಿ ಇನ್ ಟೈಮ್ಗೆ ನಾವು ರಿಪೋರ್ಟ್ಸ್ನೆಲ್ಲ ಸಬ್ಮಿಟ್ ಮಾಡಿದ್ರೆ ನಮಗಿನ್ನ ತುಂಬ ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಚ್ ಬರೋರಿಗೆ ಅವ್ರಿಗೆ ಒಂಥರ ಸ್ಫೂರ್ತಿ ಆಗುತ್ತೆ, ಎಲ್ಲ ಮಾಡಿದ್ದಾರೆ ನಾವು ಮಾಡ್ಬೋದು ಅನ್ನೋದು ಅವ್ರಿಗೆ ಅನುಕೂಲ ಆಗಿ ನಾವು ಒಳ್ಳೆ ಔಟ್ಪುಟ್ ಆಗಿ ಒಳ್ಳೆ ಪ್ಲೇಸ್ಮೆಂಟ್ ಆದರೆ ನಮ್ಮ ಒಂದು KSOಗೆ ಆಗಿರ್ಬೋದು, ನಮಗೆ ಆಗಿರ್ಬೋದು ಒಳ್ಳೆ ಡಿಗ್ನಿಟಿ ಬರುತ್ತೆ. ಆದ್ದರಿಂದ ನಮಗೆ ಸಹಾಯ ಮಾಡಿದಂಥ ಗುಂಜಾಲ್ ಸರ್ ಆಗಿರ್ಬೋದು, ಸುಖೇಶ್ ಸರ್ ಆಗಿರ್ಬೋದು, ಅವ್ರಿಗೆ ತುಂಬ thanks ಹೇಳ್ತೀನಿ. Thank you.
ಮೊದಲನೇದಾಗಿ ಈಗ ಎಲ್ಲ ಥರನೂ ಹೇಳ್ಬಿಟ್ಟಿದ್ದಾರೆ. ನಂದೊಂದು ಪರ್ಸ್ನಲ್ ಅನುಭವ ಹೇಳ್ತೀನಿ. ಹಿಂಗೆ 14 ಡೇಸ್ ಒಂದು ಫೀಲ್ಡ್ ವರ್ಕ್ಗೆ ಅಂತ ಒಂದು ಆರ್ಗನೈಸೇಷನ್ಗೆ ಹೋದೆ. ಈ ಥರ MSW ಮಾಡ್ತಾಯಿದ್ದೀನಿ KSO ಇಲ್ಲಿ 14 ಡೇಸ್ ಫೀಲ್ಡ್ ವರ್ಕ್ ಮಾಡಬೇಕಂತ. ಅವರಂದರು ಒಂದೇ, ನಾವು ರೆಗ್ಯುಲರ್ ಆಗಿಯೇ ನಮಗೆ ಅವಕಾಶಗಳಾಗಿರ್ಬೋದು ಮತ್ತೊಂದಾಗಿರ್ಬೋದು ಕಮ್ಮಿ ಇದೆ, ಇನ್ನು ನೀವು ಡಿಸ್ಟೆನ್ಸ್ ಮೋಡಲ್ಲಿ ಮಾಡ್ತಾಯಿದ್ದೀರಾ, ನೀವು ಯಾವ ಥರ ಮಾಡ್ತೀರಾ ಅಂತ ಒಂದು ಪ್ರಶ್ನೆ ರೈಸ್ ಆಯಿತು. ಬಟ್ ಇಲ್ಲಿ ಏನಂದರೆ ನಮಗೆ ಎಲ್ಲ ಥರನೂ ಲೈಕ್ 14 ಡೇಸ್ ವಿಸಿಟ್ ಆಗಿರ್ಬೋದು, ಕ್ಯಾಂಪ್ ಆಗಿರ್ಬೋದು, ರೆಗ್ಯುಲರ್ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ ನಾವು ಕೂಡ ಅಷ್ಟೇ ಅವರಷ್ಟು ಮಾಡಿಲ್ಲ ಅಂದ್ರೂ ಒಂದು 80% ಆದರೂ ನಮಗೆ ಒಂದು ನಾಲೆಡ್ಜ್ ತಗೊಂಡು ಇಲ್ಲಿಂದ ಹೋಗ್ತಾ ಇದ್ದೀವಿ ಅಂತ ಎಲ್ಲರಿಗೂ ಒಂದು ಅನುಭವ ಚೆನ್ನಾಗಾಗಿದೆ ಇಲ್ಲಿ. ಮತ್ತು ನಮಗೂ ಕೂಡ ಒಳ್ಳೆ ತುಂಬ ಯಂಗ್ಸ್ಟರ್ಸ್ ಆಗಿರೋದ್ರಿಂದ ನೆಕ್ಸ್ಟು ಇವ್ರನ್ನೆಲ್ಲ ನೋಡಿ ಇನ್ಸ್ಪಿರೇಷನ್, ನೆಕ್ಸ್ಟ್ ಫರ್ದರ್ ಸ್ಟಡೀಸ್ ಆಗಲಿ ಮತ್ತೊಂದಾಗಲಿ ಮಾಡೋಕ್ಕೆ. ಆ್ಯಂಡ್ ನಮ್ಮ ಸರ್ ಆಗಲಿ, ಸುಖೇಶ್ ಸರ್ ಆಗಲಿ, ಮತ್ತು ಆಲ್ಮೋಸ್ಟ್ ನಮ್ಮ ಡಿಪಾರ್ಟ್ಮೆಂಟಲ್ಲಿರೋ ಅಟೆಂಡ್ರಿಂದ ಹಿಡಿದು ಒಳ್ಳೆ HODವರೆಗೂ ತುಂಬ ಸಪೋರ್ಟಿವ್ ಆಗಿ ಈ ಒಂದು ಇನ್ನು MSW ಡಿಪಾರ್ಟ್ಮೆಂಟ್ನ ಸ್ಟಾರ್ಟಿಂಗ್ ಫಸ್ಟ್ ಬ್ಯಾಚಿಂದ ಹಿಡಿದು ಈಗ almost third to fourth batch ಮಾಡ್ತಾಯಿದ್ದಾರೆ. ಎಲ್ರಿಗೂ ಅಷ್ಟೇ ಸಪೋರ್ಟ್ ನೀಡ್ತಾ ಇರೋಂಥ ಎಲ್ರಿಗೂ ಧನ್ಯವಾದಗಳು.
Hi everyone, good evening. Hope you all are doing well. I know it's 4:30. All of us wants to go home. So I understand that, and also it's a time constraint, and most of the thing what I've written down, it's already, said by our, whether it is Indrani madam or Shivananda sir or, sir, I lost your, like, I forgot your, yes. So most of them have said it, so I will not tell the same thing. Of course, we all have got a great experience being here. Even before coming here, of course, I will take less time. Before coming over here, I also had a lot of doubt. Like, what is this 5 days camp is going to be? What are they going to teach us in this 5 days? Why it can't be online? Why they are calling me or call all of us offline? We are a distance education. It's very difficult because we are in a job. Getting 5 days of, leave is not possible for everybody. So that was something, I was thinking, and it was also very difficult for me to convince my family to, allow me to. It was easy to convince the colleagues, It was very tough to convince my husband and my son to say that, I will not be there for them 5 days cooking, 5 days of taking care, 5 days of, babysitting is not possible. So that was something, a bold step. I said, I have to go, like, let me see. It was a big question mark, of course, but I thought, like, let me go. I'm sure I'm going to have some practical knowledge, because whatever you sit and study in front of a book is 10x when you come and experience that. Practical knowledge is incomparable to your book knowledge. So that is what I have gained here, right? As a MSW student, it's not in the book, but it's part of what you have to do. Is in every situation, in every case study, you have to come front. It may not be a repeated case. It may be something very new. So you have to learn to, take that ownership, which is like entrepreneurship, what you will be learning. You will be learning how to collaborate, how to cooperate, and also very, very important to be very consistent. Consistent in terms of not that, 5 days camp is over, now we are away from Mr. Gunjal. No. He's been repeatedly pushing us, at least 20 page you read. Even I'm very guilty of not doing that, sir.
Even it is not called as village. Okay, so for me, village experience was something very precious experience. This is the most, cherished moment where I went to each one of their house.
Sir, ದಯವಿಟ್ಟು ಕ್ಷಮಿಸಬೇಕು, ನಾವು ಆರ್ಟ್ಸ್ ಸ್ಟೂಡೆಂಟು ಇಂಗ್ಲೀಷ್ ಮೀಡಿಯಮ್ ನೀ ಹೆಂಗಪ್ಪ ಪಾಸ್ ಮಾಡ್ತೀಯ ಅನ್ನೋ ನಮ್ಮ ಗುರುಗಳು ಹೇಳಿದರು. ಇತಿಹಾಸ ಓದದವನು ಇತಿಹಾಸ ಸೃಷ್ಟಿಸಲಾರ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದೇ ರೀತಿ ಡಾಕ್ಟರ್ ಕೆ ಶಿವರಾಮ್ ಸರ್ ಅವರು ಕನ್ನಡ ಮೀಡಿಯಮ್ ಬಂದು IAS pass ಮಾಡಿದರು. ಹಂಗೆ ನಾವು ಸ್ಟಾರ್ಟಿಂಗ್ ಬಂದು ನಮಗೇನು ಹಿಂದಿ ಇಂಗ್ಲೀಷ್ ಬರಲ್ಲಪ್ಪ, ನೀನು ಹೆಂಗಪ್ಪ ಪಾಸ್ ಮಾಡ್ತೀಯ ಅಂದಾಗ ಫಸ್ಟ್ ಸೆಮ್ 60% ಪಾಸ್ ಆಯಿತು. ಹಂಗೆ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು, ಉಳಿಬೇಕು. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಿಮ್ಮ ಏಳಿಗೆಗೆ ನೀವೇ ಶಿಲ್ಪಿಗಳು, ನೀವು ಏನು ಬೇಕಾದರೂ ಮಾಡ್ಬೋದು, ಮನುಷ್ಯನ ಕೈಲಿ ಆಗದಿರೋದು ಯಾವುದೂ ಇಲ್ಲ. ಆಕಾಶದಲ್ಲಿ ಹಾರಾಡ್ತಾನೆ, ಮೀನಿನಂಗೆ ಈಜಾಡ್ತಾನೆ, ಆದರೆ ನಾವು ಏನು ಬೇಕಾದ್ರೂ ಮನಸ್ಸೊಳಗಡೆ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಈ ಊರಿಗೆ ಬಂದು 5 ದಿನ ಆಯಿತು. ಈ ಊರಿನ ಎಲ್ಲ ಪ್ರತಿಯೊಬ್ಬರು ನಾಗರಿಕರು ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ಕಂಡಿದ್ದಾರೆ. ಹಾಗೆ ನಮ್ಮ ಗುಂಜಾಲ್ ಸರು ಇತಿಹಾಸದ ಬಗ್ಗೆ ಹೇಳಿದ್ದಾರೆ. MSW ಹೆಂಗೆ ಸ್ಟಾರ್ಟ್ ಆಯ್ತಪ್ಪ, ಎಲ್ಲಿ ಸ್ಟಾರ್ಟ್ ಆಯ್ತಪ್ಪ, ವಿದೇಶದಲ್ಲಿ ಯುರೋಪ ಸ್ಟಾರ್ಟ್ ಆಯಿತು, ಅಮೇರಿಕಾ ಸ್ಟಾರ್ಟ್ ಆಯಿತು, ಲಾಸ್ಟಿಗೆ ನಮ್ಮ ಮೈಸೂರಲ್ಲಿ ಸ್ಟಾರ್ಟ್ ಆಯಿತು. ಅದೇ ಸರ್ ನಮ್ಮ ಮಿಸ್ಟೇಕು, ನಾವು ಸ್ವಲ್ಪ. ಆದರೆ ಅಲ್ಲಿಂದ ಇಲ್ಲಿ ಅದು ಮುಂಚೆ ಜನಸಾಮಾನ್ಯರ ಭಾಷೆ ಆಗಿರಲಿಲ್ಲ, ಅದು ಇಂಗ್ಲೀಷ್ ಭಾಷೆಯಲ್ಲಾಗಿತ್ತು. ಅದನ್ನು ಕನ್ನಡ ಭಾಷೆಗೆ ತರ್ಜುಮೆ ಮಾಡಿ ಗ್ರಾಮೀಣ ಭಾಗದಲ್ಲಿ ನಮ್ಮಂಥ ವಿದ್ಯಾರ್ಥಿಗಳು MSW ಅಂತ ದೊಡ್ಡ ಪದವಿ ಪಡಿಬೇಕು ಅನ್ನೋದಕ್ಕೆ ಸಹಾಯ ಆಯಿತು.
ತಮಗೆ ಧನ್ಯವಾದಗಳು. ಸಭೆಯ ಪ್ರಗತಿ, ಗೌರವದ ಕೀರ್ತಿ, ಮಾತಿನ ಸರತಿ, ನೀವೇ ನಮ್ಮ ಮುಖ್ಯ ಅತಿಥಿ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಪ್ರೊಫೆಸರ್ ಜಯಪಾಲ್ HR sir ಅವರು ಪ್ರಾಧ್ಯಾಪಕರು, ಸಮಾಜಶಾಸ್ತ್ರ ಅಧ್ಯಯನ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ. ಇವರು ನಮ್ಮ ವಿದ್ಯಾರ್ಥಿಗಳನ್ನ ಕುರಿತು ಎರಡು ಮಾತುಗಳನ್ನು ಆಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ಲ ಸ್ತರಗಳಿಂದ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಸಮಾಜಶಾಸ್ತ್ರಕ್ಕೂ ಸಮಾಜ ಕಾರ್ಯಕ್ಕೂ ನಿಕಟವಾದಂತಹ ಸಂಬಂಧ ಇದೆ. There is an intimate relationship between sociology and social work. Social work, ಸಮಾಜ ಕಾರ್ಯದಲ್ಲಿ ನೀವೇನು ಮಾಡ್ತೀರಾ, it's a empirical and applied discipline. ಇದು it's an applied discipline, ಅನ್ವಯಿಕ ವಿಜ್ಞಾನ. ಬೇರೆ ಸಮಾಜಶಾಸ್ತ್ರ, ಸೋಷಿಯಾಲಜಿ is like a ಅದರ ಉದ್ದೇಶ philosophy, both applied and theoretical science ಎರಡೂ ಕೂಡ. ಬಟ್ ನಾವು it's more tending like ಇವತ್ತಿರೋ state ಸ್ಥಿತಿಲಿ ಅದು it's a theoretical science, like social physics ಥರ. It's like a physics in the social sciences ಥರ.
ಸೊ ಮುಖ್ಯವಾಗಿ ಒಂದು ಊರು ಅಂತ ನಿಂತಾಗ ನಿಮ್ಗೆ ಏನು ಗಮನಕ್ಕೆ ಬರಬೇಕು ಅಂತ ಹೇಳಿದ್ರೆ ಅಲ್ಲಿಯ ಸಾಮಾಜಿಕ ರಚನೆ, what we call in English as social structure. ಆ ಊರಿನ ಸಾಮಾಜಿಕ ರಚನೆ ನಿಮಗೆ ಗಮನಕ್ಕೆ ಬರಬೇಕು. ಆ ಊರಿನ ಕಂಪೋಸಿಷನ್ ಹೇಗಿದೆ, ಹೈರಾರ್ಕಿ ಹೇಗಿದೆ, ಇದು ನಿಮಗೆ ಒಬ್ಬ ಸಮಾಜ ಕಾರ್ಯದ ವಿದ್ಯಾರ್ಥಿಗೆ ಸಮಾಜಶಾಸ್ತ್ರೀಯವಾದ ಜ್ಞಾನ ಬಹಳ ಅತ್ಯಗತ್ಯ. ಯಾಕಂತ ಹೇಳಿದ್ರೆ ಸಾಮಾಜಿಕ ರಚನೆಯನ್ನು ತಿಳಿದುಕೊಳ್ಳದೆ ನಿಮಗೆ ಆ ಊರು ಹೇಗಿದೆ ಅಂತ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಎಲ್ಲ ಭಿನ್ನ ಭಿನ್ನ ಜಾತಿಗಳಿಗೆ, ಭಿನ್ನ ಧರ್ಮ, ಆಲ್ಮೋಸ್ಟ್ ಹಳ್ಳಿಗಳಲ್ಲಿ ಒಂದು ಅಥವಾ ಸಿಂಪ್ಲಿಫೈ ಸರಳವಾಗಿರುತ್ತೆ, ಆದರೆ ಭಿನ್ನ ಜಾತಿಗಳಿಗೆ ಸೇರಿರ್ತಕ್ಕಂತಹ ಜನರಿರ್ತಾರೆ. ಗುಂಪು ಸಮಾಜ ಅಂತ ಹೇಳಿದಾಗ ಅಲ್ಲಿ ಗುಂಪುಗಳು, ಗ್ರೂಪ್ಸ್, ಹಲವು ಗುಂಪುಗಳನ್ನು ನಾವು ನೋಡ್ತೀವಿ. ಎಲ್ಲ ಗುಂಪು ಒಂದೇ ಥರ ಇರೋದಿಲ್ಲ. So in terms of property, power and prestige, ಆಸ್ತಿ, ಅಧಿಕಾರ, ಅಂತಸ್ತಿನ ವಿಚಾರದಲ್ಲಿ ಎಲ್ಲ ಗುಂಪುಗಳು ಸಮಾನವಾಗಿರೋದಿಲ್ಲ. ಅದನ್ನು ಗಮನಿಸಬೇಕು ನೀವು, ಸಮಾಜ ಕಾರ್ಯದ ವಿದ್ಯಾರ್ಥಿಯಾಗಿ ಅವಲೋಕಿಸಬೇಕು. ಸೊ ಒಂದು ಇಷ್ಟು ದಿನ 5 ದಿನ ನಿಂತು ನೀವು ಈ ಗ್ರಾಮದಲ್ಲಿ ನಿಂತು, ಗ್ರಾಮ ಅಂತ ಹೇಳಿದಾಗ ಆ ಗ್ರಾಮದಲ್ಲಿ ಕಂಡುಬರೋದು ಏನಂತ ಹೇಳಿದ್ರೆ ಮುಖ್ಯವಾಗಿ ಸಂಬಂಧಗಳು ಸಾಮುದಾಯಿಕ ರೂಪದವು. The relations are community oriented compared to urban areas, wherein the society is more impersonal and society is complex and the relations are based on contractual aspects. Whereas in ಹಳ್ಳಿಗಳಲ್ಲಿ ಏನಂತ ಹೇಳಿದ್ರೆ ಸಮುದಾಯ ಆಧಾರಿತವಾದಂತಹ ಸಂಬಂಧಗಳು, ನಾವು ನಮ್ಮವರು ಮತ್ತೆ ಮುಖಾಮುಖಿ ಸಂಬಂಧಗಳಿರ್ತಕ್ಕಂಥದ್ದು ನೋಡ್ಬೋದು. ಯಾವುದನ್ನ ಸಮುದಾಯ ಅಂತ ಕರಿತೇವೆ ಅಂತ ಹೇಳಿದ್ರೆ ಅಲ್ಲಿ ಮುಖಾಮುಖಿ ಸಂಬಂಧ ಮತ್ತು ನಾವು ನಮ್ಮವರು, ವಿ ಫೀಲಿಂಗ್ ಅಂತ ಹೇಳ್ತೀವಿ. ಸೋಷಿಯಲ್ ವರ್ಕ್ ಸ್ಟೂಡೆಂಟ್ಸ್ಗಳಿಗೆ ಬಹಳ ಚೆನ್ನಾಗಿ ಸೋಷಿಯಾಲಜಿಕಲ್ ಆಸ್ಪೆಕ್ಟ್ ಅದು ಗೊತ್ತಿರ್ಬೇಕು ನಿಮಗೆ. ವಿ ಫೀಲಿಂಗ್, ಆ ವಿ ಫೀಲಿಂಗ್ ನಾವು ನಮ್ಮವರು ಎಂಬ ಭಾವನೆ ಇದ್ರೆ ಮಾತ್ರ ಅದು ಸಮುದಾಯವಾಗಲಿಕ್ಕೆ ಸಾಧ್ಯ. ಇಷ್ಟು 5 ದಿನಗಳು ಇಲ್ಲಿ ನಿಂತು ನಿಮಗೆ ಅದೇನಾಗಬೇಕು, ಆ ಸಮುದಾಯದ ಇಲ್ಲಿ ಊರಿನಲ್ಲಿ ಸಮುದಾಯದ ಪ್ರಜ್ಞೆ ಹೇಗಿದೆ, ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ, ಒಡಕುಗಳಿವೆಯಾ, ಇವು ಸೂಕ್ಷ್ಮ ಒಳಗಣ್ಣಿನಿಂದ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಸೊ ಇಂದಿದ್ದ ಈ ಥರ ನಮ್ಮ ಸಮುದಾಯಗಳು ಏನಾಯಿತು ಅಂತ ಹೇಳಿದ್ರೆ ವಸಾಹತುಶಾಹಿ ವ್ಯವಸ್ಥೆಯಲ್ಲಿ ಬಹಳ ಶೋಷಣೆಗೆ, ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿದ್ದನ್ನು ನೋಡ್ಬೋದು. ಮನಿ ಲೆಂಡರ್ಸ್, ಸೊ ಹಾಗೆ ಏನಂತ ಹೇಳಿದ್ರೆ ಜನರನ್ನ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವಂತೆ ಮಾಡಿ ಒತ್ತಾಯಿಸಿದ್ದು ನಮಗೆಲ್ಲ ಗೊತ್ತಿದೆ. ಗ್ರೇಟ್ ಸೌತ್ ಇಂಡಿಯನ್ ಫೆಮೈನ್ ಗೊತ್ತಿದೆ, ಬೆಂಗಾಲ್ ಫೆಮೈನ್ ಗೊತ್ತಿದೆ, ಎಷ್ಟು ಜನ ಏನೆಲ್ಲ ಆಯಿತು ಅಂತ ಹೇಳಿ, ಭೂಮಿಯನ್ನು ಯಾರೆಲ್ಲ ಪರ್ಚೇಸ್ ಮಾಡಿ ಏನೆಲ್ಲ ಕಾರಣಗಳಿಗೆ ಹಾಗೆ ಎಷ್ಟೆಲ್ಲ ಸಮಸ್ಯೆಗಳು ಸೃಷ್ಟಿಯಾಯಿತು ಗೊತ್ತು. ಆರ್ಟಿಫಿಷಿಯಲ್ ಏನಂತ ಹೇಳಿದ್ರೆ ಬ್ರಿಟಿಷರು ಏನು ಸೃಷ್ಟಿಸಿದ್ರು ನಮ್ಮಲ್ಲಿ ಹಳ್ಳಿಗಳಲ್ಲಿ, ಏನು ಕೃತಕವಾದಂತಹ ಜಮೀನ್ದಾರಿ ವರ್ಗವನ್ನು ಸೃಷ್ಟಿಸಿದ್ರು. ಯುರೋಪ್ನಲ್ಲಿ ಇರ್ತಕ್ಕಂತಹ ಏನಂತ ಹೇಳಿದ್ರೆ ಊಳಿಗ ವ್ಯವಸ್ಥೆಯ ರೀತಿಯಲ್ಲಿ ಇಲ್ಲೂ ಕೂಡ ಹೊಸದಾಗಿ ಜಾಗೀರ್ದಾರ, ಜಮೀನ್ದಾರ ಎಂಬತಕ್ಕಂಥ ಪದ ಇದು ಆಕ್ಚುಲಿ ಇಂಡಿಯಾದಲ್ಲಿ ಆ ಮಟ್ಟಕ್ಕೆ ಇರಲಿಲ್ಲ ಮೊದಲು, ಅದನ್ನು ಬ್ರಿಟಿಷರ ಕಾಲದಲ್ಲಿ ಸೃಷ್ಟಿಸಲಾಗಿದ್ದನ್ನು ನಾವು ನೋಡ್ಬೋದು. ನಂತರ ಸ್ವಾತಂತ್ರ್ಯ ನಂತರ ನಮ್ಮ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ ಮತ್ತೆ ಪುನಃ ಈ ಸಮುದಾಯಗಳ ಏನಂತ ಹೇಳಿದ್ರೆ ಈ ಸ್ವಾಯತ್ತತೆ, ಅವುಗಳ ಸಾಮರ್ಥ್ಯವನ್ನ ಗೊತ್ತಿದ್ದಂತಹ ನಮ್ಮ ಆರಂಭದ ನಾಯಕರುಗಳು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕೆ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಮಾನ್ಯತೆಯನ್ನ, ಪ್ರಾಮುಖ್ಯವನ್ನ ನೀಡಿ, ಅದಕ್ಕೋಸ್ಕರನೇ ಸಮುದಾಯ ಆಧಾರಿತ ಅಭಿವೃದ್ಧಿ ಕಾರ್ಯಕ್ರಮಗಳು, ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇರ್ಬೋದು, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಪುನರುಜ್ಜೀವನಗೊಳಿಸಿದಿರ್ಬೋದು, ಇವೆಲ್ಲವೂ ನಮ್ಮ ಗ್ರಾಮಗಳನ್ನ ಗೊಳಿಸ್ತಕ್ಕಂತಹ ನಮ್ಮ ಜನರನ್ನ, ಯಾಕೆಂತ ಹೇಳಿದ್ರೆ that's why ಏನು ಈಗ ನೀವು ಯುರೋಪಿನ ರೀತಿಯಲ್ಲಿ, ಬಟ್ ಇವತ್ತು ಅನ್ಫಾರ್ಚುನೇಟ್ಲಿ ನಾವೇನ್ ಮಾಡ್ತಾ ಇದೀವಿ, European American western model of development ಅನ್ನ ಅನುಸರಿಸಲಿಕ್ಕೆ ಎಲ್ಲಿ ಅನುಸರಿಸಿ ಅನುಸರಿಸಿ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ನಮಗೆ ಬಹಳ ಕಷ್ಟ ಆಗ್ತಿದೆ. ಎಲ್ಲಿ ಇವತ್ತು ಎಲ್ಲಿ ಕೊನೆ ಅಂತ ಗೊತ್ತಾಗ್ತಾ ಇಲ್ಲ. ಏನು ಪ್ರಶಾಂತವಾದಂತಹ ಏನಂತ ಹೇಳಿದ್ರೆ ಒಂದು ನೆಮ್ಮದಿಯಿಂದ ಇರ್ತಕ್ಕಂತಹ ಒಂದು ಹಳ್ಳಿಗಳು ಎಲ್ಲ ಏನಾಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಮತ್ತೆ ಒಮ್ಮೆ ನಿಮಗೆ ಬಹಳ transition, this is a challenge of transition. ಈ ಸಮುದಾಯ ನಗರದ ಭಾಗವಾಗ್ಲಿಕ್ಕೆ ಶುರುವಾದಾಗ ಏನಾಗ್ತದೆ ಅಂತ ಹೇಳಿದ್ರೆ ಚೆನ್ನಾಗಿ ನಡೀತಾ ಇರ್ತಕ್ಕಂತಹ ಸರ್ಕಾರಿ ಶಾಲೆ ಹಾಳಾಗುತ್ತೆ, ಇನ್ಯಾವುದೋ ಒಂದು ಬರುತ್ತೆ, ಎಲ್ಲರೂ ಮಕ್ಕಳನ್ನ ಅದಕ್ಕೆ ಕಳ್ಸೋಕ್ಕಾಗೋದಿಲ್ಲ. ಸೊ ಮಕ್ಕಳು ಏನಾಗ್ತಾರೆ ಅಂತ ಹೇಳಿದ್ರೆ ಎಲ್ಲ ನಗರದ ಇನ್ಫ್ಲೂಯೆನ್ಸ್ ಜಾಸ್ತಿಯಾಗಿ ಇರುವ ಜಮೀನನ್ನ ಮಾರ್ಕೊಂಡು ಏನಾಗ್ತಾರೆ ಅಂತ ಹೇಳಿದ್ರೆ ನಿಮ್ಮ ಸ್ಕಿಲ್ಸ್ ಇಲ್ಲದೆ ಇರುವಾಗ ಎಷ್ಟೇ ಹಣ ಇದ್ರೂ ಕೂಡ ಅದು ವೇಸ್ಟ್ ಆಗ್ತದೆ. ಸೊ ಮಕ್ಕಳುಗಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಆಗೋದಿಲ್ಲ. ಸರಿಯಾಗಿ ವಿದ್ಯಾಭ್ಯಾಸವನ್ನು ಪಡೆಯದ ಮಕ್ಕಳುಗಳು ಬೇರೆ ದಾರಿಯನ್ನು ಹಿಡಿತಾರೆ ಅಥವಾ ಬೇರೆ ವೃತ್ತಿಯನ್ನು ಹಿಡಿತಾರೆ. ಎಲ್ಲ ಕೆಲವು ಜನ ಮಕ್ಕಳುಗಳಷ್ಟೇ ಒಳ್ಳೆ ವೃತ್ತಿಯನ್ನು ಹಿಡಿದ್ಬಿಟ್ರೆ ಸಾಕಾ? ಹಳ್ಳಿಯಲ್ಲಿರ್ತಕ್ಕಂಥ ಜನರುಗಳ ಮಕ್ಕಳು ಹಿಡಿಬಾರ್ದ್ವಾ? ಪ್ರಶ್ನೆ. ಸಿದ್ದೇಗೌಡರು ಹೇಳಿರ್ತಕ್ಕಂಥ ರೀತಿಯಲ್ಲಿ ನೋಡಿದಾಗ ನಗರದ ಪಕ್ಕದ ಈ ದೀಪದ ಕೆಳಗೆ ಇರ್ತಕ್ಕಂತಹ ಈ ಹಳ್ಳಿಗಳ ಬದುಕು ಏನಾಗ್ತದೆ, ಮತ್ತಷ್ಟು ಕಷ್ಟವಾಗ್ತಾ ಹೋಗ್ತದೆ. ಆಗ ಏನಾಗ್ತದೆ, ಎಲ್ಲ ಮತ್ತಿನ್ಯಾರೋ ಸಿ ಗ್ರೂಪ್ಸ್ ಅಂತ ಹೇಳಿದ್ನಲ್ಲ, ಈ ಮುಂದಿನ ಬೆಳವಣಿಗೆ ಪ್ರಕ್ರಿಯೆಯಲ್ಲಿ ಯಾರು ಅನುಕೂಲವನ್ನು ಪಡ್ಕೊಳ್ತಾರೆ, ಯಾರು ಅನಾನುಕೂಲಕ್ಕೆ ಒಳಗಾಗ್ತಾರೆ? These are the central questions. ಸಮಾಜ ಕಾರ್ಯದ ವಿದ್ಯಾರ್ಥಿಗಳು ನಿಮಗೂ ಗೊತ್ತಿರಬೇಕು, ಬರೀ ಇದು ಸೋಷಿಯಾಲಜಿ ಅವ್ರಿಗೆಲ್ಲ. So you are very much connected to society. Who is going to gain, who is going to lose in this battle of so called development ಎಂಬತಕ್ಕಂಥದ್ದು ಬಹಳ ಮುಖ್ಯ. ಸೋಷಿಯಲ್ ವರ್ಕರ್ ನಾವೇನು ಮಾಡಿಬಿಡ್ತೀವಿ ಅಂತ ಹೇಳಿದ್ರೆ, in fact my wife is also social work practitioner, she is also faculty, she works as an assistant professor of social work. So ನನ್ನ ಅವಲೋಕನ, ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ, ನಾವು ಈಗ women and child you will focus ಏನು ಸಮ್ವಾಟ್ ಏನಂತ ಹೇಳಿ ಇನ್ಯಾವುದೋ ವಿಚಾರದ ಬಗ್ಗೆ ಸೋಷಿಯಲ್ ವರ್ಕಲ್ಲಿ ಫೋಕಸ್ ಮಾಡ್ತೀರಾ, ಬಟ್ ರೂರಲ್ ಡೆವಲಪ್ಮೆಂಟ್ ಬಗ್ಗೆ ನಿಜವಾಗಿ ಸೋಷಿಯಲ್ ವರ್ಕ್ ಈ ಟ್ರಾನ್ಸಿಷನ್ ಇರ್ತಕ್ಕಂತಹ ಪೆಸೆಂಟ್ರಿಯ ಬಗ್ಗೆ, ರೈತಾಪಿ ಸಮುದಾಯದ ಬಗ್ಗೆ ಎಷ್ಟು ಸೋಷಿಯಲ್ ವರ್ಕ್ ಸ್ಟಡೀಸ್ಗಳಾಗ್ತಾ ಇದ್ದಾವೆ? That is very much important. Our rural India is really literally in transition today. ನಿಮಗೆ ಇವತ್ತು ಎಲ್ಲಿ ಹೈವೇಗಳು ಎಲ್ಲೆಲ್ಲಿ ಹೋಗ್ತದೋ ಎಲ್ಲೂ ಬಿಡೋದಿಲ್ಲ. ಯಾವ ನಿಮಗೆ ಅಗ್ರಿಕಲ್ಚರ್ ಅನ್ನೋದನ್ನೇ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ದಿನಕ್ಕೆ ಬಹಳ ಕೆಟ್ಟದಾಗಿದಾಗ್ತದೆ. ಅಂಡ್ ಗಾಂಧಿಯವರ ನಾವೇನು ಸಂಪೂರ್ಣವಾಗಿ ಅವರ ಏನು ಅವರ ಮಾರ್ಗವನ್ನು ಅಳವಡಿಸ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯವಿದೆ, ಅದು ಬೇರೆ ಪ್ರಶ್ನೆ. ಆದರೆ ಇನ್ ಸ್ವರಾಜ್ನಲ್ಲಿ ಅವರು ಎತ್ತತಕ್ಕಂತಹ ಪ್ರಶ್ನೆಗಳು ನಮಗೆ ಮುಖ್ಯ ಆಗಬೇಕು. Because Gandhi was very much aware of the problems of this development. ನಾವು ಭಾರತ ಅಗಾಧವಾದಂತಹ ಜನಬಾಹುಳ್ಯ ಹೊಂದಿರತಕ್ಕಂತಹ ಭಾರತ ಯುರೋಪಿನ ಮಾದರಿಯ ಅಭಿವೃದ್ಧಿಯ ಪಥಕ್ಕೆ ನಾವು ಹೋದ್ರೆ ಏನೆಲ್ಲ ದುಷ್ಪರಿಣಾಮಗಳಾಗ್ಬೋದು. Please think that our country is more populated.
ಇಂತಹ ವ್ಯವಸ್ಥೆಗೆ ನಾವು ಪರಿಹಾರಗಳನ್ನು ಹೇಗೆ ಕಂಡುಕೊಳ್ಬೇಕು? ಪ್ರತಿಯೊಬ್ಬ ಸಮಾಜ ಕಾರ್ಯದ ವಿದ್ಯಾರ್ಥಿಗೆ, ಪ್ರತಿಯೊಬ್ಬ ಸಮಾಜ ವಿಜ್ಞಾನದ ವಿದ್ಯಾರ್ಥಿಗೆ ನಾವು ಭಾಗವಾಗಿರ್ತಕ್ಕಂತಹ ಈ ಬದುಕನ್ನು ಮತ್ತಷ್ಟು ಸಹ್ಯವಾಗಿಸುವುದು ಹೇಗೆ, ಮತ್ತಷ್ಟು ಸುಸ್ಥಿರವಾಗಿಸುವುದು ಹೇಗೆ? ಈ ಪ್ರಶ್ನೆಗಳು, ಕ್ರಿಟಿಕಲ್ ಪ್ರಶ್ನೆಗಳು ನಮ್ಮನ್ನು ಕಾಡಬೇಕು, ನಮ್ಮನ್ನು ಶ್ರುತಪಡಿಸಬೇಕು, ನಮ್ಮ ಕ್ರಿಯೆಗಳನ್ನು ಶ್ರುತಪಡಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಈ ರೂರಲ್ ಕ್ಯಾಂಪ್ನ ಒಂದು ವ್ಯಾಲಿಡಿಕ್ಟರಿ ಫಂಕ್ಷನ್ಗೆ, ವ್ಯಾಲಿಡಿಕ್ಟರಿ ಏನು ಸ್ಪೀಚ್ ಮಾಡಲಿಕ್ಕೆ ಕರೆದಂತಹ ಹಿರಿಯರಾದಂತಹ ಅಪಾರ ಅನುಭವವನ್ನು ಉಳ್ಳಂತಹ, ದೇಶದ ಏನಂತ ಹೇಳಿದ್ರೆ ಬೇರೆ ಬೇರೆ ಕಡೆ ಕೆಲಸ ಮಾಡಿದಂತಹ, ಅಸ್ಸಾಂ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿ ಮತ್ತು ಆಂಧ್ರ ಪ್ರದೇಶದಲ್ಲೆಲ್ಲ ಕೆಲಸ ಮಾಡಿ, ಅಸ್ಸಾಂ ಸೆಂಟ್ರಲ್ ಯೂನಿವರ್ಸಿಟಿ ಕೆಲಸ ಮಾಡಿ, ನಂತರ ಕುವೆಂಪು ಯೂನಿವರ್ಸಿಟಿಗೆ ಬಂದು ಕೆಲಸ ಮಾಡಿ, ಅಲ್ಲಿ ರಿಟೈರ್ಡ್ ಆಗಿ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ರಿಜಿಸ್ಟ್ರಾರ್ ಆಗಿ ಕೆಲಸ ಮಾಡಿ ಎಲ್ಲ ಮುಗಿಸಿ ಈಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಸಮಾಜ ಕಾರ್ಯ ವಿಭಾಗವನ್ನು ಕಟ್ಟಿದಂತಹ ಗುಂಜಾಳ್ ಸರ್ಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಸಮಾಜ ಕಾರ್ಯ ವಿಭಾಗವನ್ನು ತೆರಿಬೇಕು ಎಂಬತಕ್ಕಂತಹ ಪ್ರಯತ್ನ ಬಹಳ ಹಿಂದಿನಿಂದಲೇ ಇತ್ತು, ಅದು ಸಾಕಾರಗೊಂಡಿರಲಿಲ್ಲ. ಅದು ಗುಂಜಾಳ್ ಸರ್ ಬಂದಿದ್ರಿಂದ ಸಾಕಾರಗೊಂಡಿತ್ತು. ಅದರಿಂದ ಹಿಂದೆ ನಾವು ಸಿಲೆಬಸ್ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿಟ್ವಿ, UGC ಮಾನ್ಯತೆನೂ ಬಂತು. ಬಟ್ ಅದು ಬಂದ ನಂತರ ಅದನ್ನು ಕಾರ್ಯರೂಪಕ್ಕೆ ತಂದು ಅಲ್ಲಿರ್ತಕ್ಕಂತಹ ಸಣ್ಣ ಎಲ್ಲ ಲೋಪದೋಷಗಳನ್ನು ಸರಿ ಮಾಡಿ ಮತ್ತಷ್ಟು ಸುಸಂಬದ್ಧಗೊಳಿಸಿ ಅದನ್ನು ಇವತ್ತು ನಿಮಗೆ is delivering the program, is the main person behind this. So ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ನೀವು ಹೇಳಬೇಕು. ಎಲ್ರಿಗೂ ಒಳಿತಾಗ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರಗಳು.
ನಾವೆಲ್ಲರೂ ಸಂಘಜೀವಿಗಳು. ಸಮಾಜವನ್ನು ಹೊರತುಪಡಿಸಿ ನಮ್ಮ ಜೀವನ ಅಸಾಧ್ಯ. ಹಾಗೆಯೇ ಕುಟುಂಬ, ಸಮಾಜ, ಸಮುದಾಯ ಎಷ್ಟು ಅವಶ್ಯಕ ಎಂಬುದನ್ನು ಮನಮುಟ್ಟುವಂತೆ ವಿವರವಾಗಿ ತಿಳಿಸಿಕೊಟ್ಟಂತಹ ನಮ್ಮ ಜೈಪಾಲ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೊಬ್ಬರು ಅತಿಥಿಗಳಾಗಿ ಆಗಮಿಸಿರುವಂತಹ ಸರಗೂರು ಗ್ರಾಮದ ರಾಮೇಗೌಡರವರು ಶಿಬಿರವನ್ನು ಕುರಿತು ಎರಡು ಮಾತುಗಳನ್ನು ಆಡಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
ಈ ಒಂದು ನಮ್ಮ ಗ್ರಾಮನ ಈ ಗ್ರಾಮೀಣ ಸಭೆ ಕೊಟ್ಟರೆ ಆಯ್ಕೆ ಮಾಡಿಕೊಂಡು ತಾವೆಲ್ಲ ಬಂದು ಇಲ್ಲಿ ಕೆಲವು ಅನುಭವಗಳನ್ನು ಪಡ್ಕೊಂಡು ಹೋಗ್ತಾ ಇದ್ದೀರಿ. ಏಕೆಂದರೆ ಇಲ್ಲಿನ ಕೈಯಾಗಿ ಒಂದು ಇರ್ಬೋದು, ಸಿಹಿನೂ ಇರ್ತದೆ ಬಂದಾಗ. ಯಾಕೆ ಕೆಲವರು ಋತುರೋಗ ಮನೋಭಾವದಿಂದ ಬರ್ಮಾಡ್ಕೋತಾರೆ, ಕೆಲವರು ಅವ್ರು ಯಾವುದೋ ಕೋಪ ಇದ್ದರೆ ಅದನ್ನು ನಿಮ್ಮ ಮೇಲೆ ತಿಳಿಸ್ಬಿಟ್ಟಿರ್ತಾರೆ. ಯಾಕೆ ಗ್ರಾಮೀಣದಲ್ಲಿ ಈ ಒಂದು ನಡಿ ಸಹಜ. ದಯವಿಟ್ಟು ತಮಗೆಲ್ಲ ಅನುಭವ ಚೆನ್ನಾಗಿ ಆಗಿದೆ ಅಂತ, ಹಾಗೆ ನಮ್ಮ ಗ್ರಾಮದ ಎಲ್ಲರೂ ಸಹಕಾರ ಸಿಕ್ಕಿದೆ ಅಂತ ತಿಳ್ಕೊಂಡು ನನಗೆ ಈ ಒಂದು ಮಾತಾಡೋಕ್ಕೆ ಅವಕಾಶ ಪಡ್ಕೊತಾ ಎಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಜೈ ಹಿಂದ್.